ಅಮ್ಮವರು ತೀರ್ಕೊಂಡಂತ ನನಗೊಂದು ಎರಡು ಮೂರು ತಿಂಗಳಲ್ಲಿ ನನಗೆ ಕರೆಕ್ಟಾಗಿ ದಾರಿ ಕಾಣಿಸ್ಲಿಲ್ಲ.
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ.
ತುಕಾರಾಮ್ ಅಂದರೆ ಅಣ್ಣವರೇ ತುಕಾರಾಮ್ನೇ ಆ ಭಾವನೆ ಬಂದ್ಬಿಡೋದು.
ಹ್ಮ್.
ಜೀಜಾಬಾಯಿ ಅಂದರೆ ಲೀಲಾವತಿಯವರೇ ಜೀಜಾಬಾಯಿ ಅವರು.
ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ.
ಅಮ್ಮವರು ಏನು ಅಂದ್ಕೊಂಡ್ರು ಅದು ನಿರಂತರವಾಗಿ ಯಾಕೆ ಆಗಬಾರ್ದು ಅನ್ನುವಂಥ ಒಂದು ಹಠ ಕಡಿಮೆ, ಇದು ವೈರಾಗ್ಯ ಅಂತಲೇ ನೀವು ತಿಳ್ಕೊಂಬಿಡ್ರಿ. ರಾಮಾಚಾರಿಯವರು ಅಂದರೆ ವಿಷ್ಣುವರ್ಧನ್ ಅವರೇ ಖಂಡಿತ.
ಹ್ಮ್ ಹ್ಮ್ ಹ್ಮ್
ಹಾಂ, ಅವ್ರ ತಾಯಿಯವರು ಅಂದರೆ ಇವರೇನೆ, ಲೀಲಾವತಿಯವರೇನೆ. ಹಾಗೆ ಭಾವನೆ ತುಂಬಿರ್ತಿದ್ರು. ಮತ್ತೆ ಹೇಳುವ ಇಲ್ಲ ನಿಂತ್ಕೋ ಅವ್ರ ಮೇಲೆ ಅಂತಂತೇಳಿ.
ಹ್ಮ್
ಈ ವರ್ಡಿಂಗ್ಸು, ಈ ಸಾಹಿತ್ಯ ಕನ್ನಡಿಗರ ಹೃದಯದಿಂದ ಹೋಗಲ್ಲ ರೀ.
ಹ್ಮ್ ಹ್ಮ್. ವಿನಯದಲ್ಲಿ ರಾಜ, ಕರುಣೆಯಲ್ಲಿ ಕರ್ಣ, ಕರುನಾಡೆ ಕಾಣಿಸುತ್ತೆ ಇವ್ರನ್ನ ಕುಣಿಯೋದನ್ನ. ಈಗ ನಮ್ಮ ಜೊತೆಗಿದ್ದಾರೆ ನಮ್ಮ ಎಲ್ಲರ ಅಚ್ಚು ಮೆಚ್ಚಿನ ಡ್ಯಾನ್ಸಿಂಗ್ ಸ್ಟಾರ್ ವಿನೋದ್ ರಾಜ್ ಅವರು. ಬನ್ನಿ ಅವ್ರನ್ನ ಸ್ವಾಗತ ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಿಮ್ಮ ಬಗ್ಗೆ ಹೇಳ್ತಾ ಹೋದರೆ ಒಂದು ಎಂಡೇ ಸಿಗೋದಿಲ್ಲ, ಅಷ್ಟು ಹೇಳೋದಿರತ್ತೆ. ಮೊದಲನೇದಾಗಿ ನಾನು ನಿಮ್ಮನ್ನು ಭೇಟಿಯಾಗಬೇಕು, ನಿಮ್ಮನ್ನ ಮಾತಾಡ್ಸ್ಬೇಕಂತ ತುಂಬ ವರ್ಷಗಳಿಂದ ಅನ್ಕೊತಿದ್ದೆ. ಈಗ ಒಂದು ಚಾನ್ಸ್ ಸಿಕ್ ಸಿಕ್ತು. ಹೇಗಿದ್ದೀರಾ ಸರ್?
ಹೇಗಿದ್ದೀನಿ ಇರೋದ್ರಲ್ಲಿ ನನ್ನ ಪಾಡಿಗೆ ನಾನು ಸಂತೋಷವಾಗಿರಬೇಕು, ಹೇಗಿರಬೇಕು ಅಂತ ಅಮ್ಮವ್ರು ಹೇಳ್ಕೊಟ್ಟಿದ್ದಾರೆ. ಅವ್ರು ತೋರಿಸ್ಕೊಟ್ರೆ ದಾರಿನಲ್ಲೇ ಹೋಗ್ತಾ ಇದ್ದೀವಿ.
ಅಮ್ಮ ಅವ್ರಿಲ್ಲದೆ ಎರಡು ವರ್ಷ ಅಂದರೆ ದೈಹಿಕವಾಗಿ ಅಮ್ಮ ನಿಮ್ಮ ಜೊತೆಗೆ ಇಳಿದೆ ಎರಡು ವರ್ಷಗಳೇ
ಮೊದಲನೇ ವರ್ಷ ಆಯಿತು ಇದು, ಇದು ಎರಡನೇ ವರ್ಷಕ್ಕೆ ಹೆಜ್ಜೆ ಇಟ್ಟಿದ್ದೀವಿ.
ಹೌದು, ಎರಡನೇ ವರ್ಷಕ್ಕೆ ಹೆಜ್ಜೆ ಇಟ್ಟಿದ್ದೀರಿ. ಹೇಗಿದೆ ಅವರ ಗೈಡೆನ್ಸ್?
ಒಂದು ಅಮ್ಮವರು ತೀರ್ಕೊಂಡಂತ ನನಗೊಂದು ಎರಡು ಮೂರು ತಿಂಗಳಲ್ಲಿ ನನಗೆ ಕರೆಕ್ಟಾಗಿ ದಾರಿ ಕಾಣಿಸ್ಲಿಲ್ಲ.
ಹ್ಮ್
ಬಟ್ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಅಮ್ಮವರು ಸ್ಮಾರಕ ಮಾಡ್ತಾ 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 ನನಗೆ ಚೇಂಜಸ್ ಗೊತ್ತಾಗ್ತಾ ಬಂತ.
ಕ್ಲಿಯರ್ ಆಗ್ತಾ.
ಹೌದು, ಈ ಒಂದೊಂದು ಕಂಬಗಳನ್ನ ನಾವು ಏನಿದು ಮಹಾಬಲಿಪುರಮಿಂದ ಕರೆಸಿ ಕೆತ್ತನೆ ಮಾಡಿಸಿ ಎಲ್ಲ ವ್ಯವಸ್ಥೆ ಮಾಡಿಸಿದ್ವಲ್ಲ, ಅಲ್ಲಿಂದ ನನಗೆ ಈ ಭಾವನೆಗಳೆಲ್ಲ ಚೇಂಜ್ ಆಗೋಕ್ಕೆ ಶುರು ಆಯ್ತು.
ಹ್ಮ್ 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 ಹ್ಮ್
ಇಲ್ಲ, ಅಮ್ಮ ಅವ್ರದ್ದು ಜಾಗ ಇದು ಮಾಮೂಲಿ ಜಾಗ ಆಗಲ್ಲ, ಇದಕ್ಕೇನೋ ಒಂದು ಜೀವಕಳೆ ಇದೆ, ಪವರ್ ಇದೆ ಇಲ್ಲಿ.
ಹ್ಮ್ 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 ಪವರ್. ಹ್ಮ್
ಆಮೇಲೆ ಈ ಕಟ್ಟಡಕ್ಕೇ ಒಂದು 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 ಅದರದ್ದೇ ಆದ ಒಂದು ವಾಸ್ತುಗುಣ ಇದೆ.
ಹ್ಮ್ ಹ್ಮ್ ಹ್ಮ್
ಹೌದು ಹೌದು. ಆಮೇಲೆ ಪಾಪ ನಮ್ಮ ಹನುಮಂತರಾಜು ಅಂತ ತ್ರಿಷಿಕಾ ಡೆವಲಪರ್ಸ್ ಅಂತ ಪಾಪ ಅವರು ಈ ಪ್ಲ್ಯಾನನ್ನು ಮಾಡಿಸಿ, ಆ ಹುಡುಗ ಪಾಪ ನಮ್ಮ ಜ್ಞಾನೇಶ್ ಅಂತ ಶಿವರುದ್ರಯ್ಯನವ್ರ ಮಗ, ಪಾಪ ಗುಜರಾತಲ್ಲಿ ಸಬರ್ಮತಿ ಆಶ್ರಮದಲ್ಲೂ ವರ್ಕ್ ಮಾಡಿದ್ರಂತೆ ಅವರು.
ಹ್ಮ್ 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 ಹ್ಮ್
ಆರ್ಕಿಟೆಕ್ಟ್ ಅವರೇನೆ ಇದಕ್ಕೆ ತುಂಬ ಚೆನ್ನಾಗಿ ಅವರು ಮಾಡಿಸಿ ಅದಕ್ಕೆ ಲೈಟಿಂಗ್ಸ್ ಎಲ್ಲ ಕೊಟ್ಟು, ಆಮೇಲೆ ಪ್ರತಿಯೊಂದು ಇದಕ್ಕೇನು ಫೋಟೋಗೆ ಆರ್ಚಸ್ ಕೊಟ್ಬಿಟ್ಟು ಆರ್ಚಸ್ ಒಳಗಡೆ ಇದೇ ಥರ ಬರಬೇಕು ಫೋಟೋಸ್ ಅಂತ ಹೇಳಿ ಯಾರು ಎದುರು ನೋಡಿ ಬಯಸಿರೋದು.
ಡಿಸೈನ್ ಮಾಡಿ. ಹ್ಮ್ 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 ಹೌದು.
ಹಾಗೇನೆ ಬಂತು, ಅದಕ್ಕಿಂತ ಚೆನ್ನಾಗೇ ಬಂತು ಅನ್ನುವಂಥ ಸಂತೋಷ. ಇನ್ನೊಂದು, ಸರ್ಕಾರ ನಮ್ಮನ್ನು ಕೇಳಿತ್ತು, ಏನಪ್ಪ ನಾನು ಮಾಡಿಕೊಡ್ಲಾ ಅಲ್ಲಿ ಮಾಡಿಕೊಡ್ಲಾ ನಿಮ್ಗೆ? ಇಲ್ಲ ಸ್ವಾಮಿ, ಅಮ್ಮವ್ರ ಜಾಗ ಇದೇನೆ, ಇಲ್ಲೇ ನಾವು ವ್ಯವಸ್ಥೆ ಮಾಡ್ತೀವಿ.
ಹ್ಮ್
ಸರ್ಕಾರದ ಹಣನೋ ಜನತೆಯ ಜನಸಾಮಾನ್ಯರ ದುಡ್ಡು ನಾವು ವ್ಯರ್ಥ ಮಾಡೋಕ್ಕೆ ಇಷ್ಟಪಡಲ್ಲ, ಖರ್ಚು ಮಾಡೋಕ್ಕೆ ಬೇಡ, ನಮಗೇನು ದೇವ್ರ ಶಕ್ತಿ ಕೊಟ್ಟಿದ್ದಾನೆ ಅದು ಮಾಡ್ತೀವಿ.
ಕೇಳಲ್ಲ. ಹ್ಮ್.
ಮಾಡಿದ್ವಿ, ಅದು ಸಮಯಕ್ಕೆ ಮುಂಚೆ ಮಾಡಿ ಮುಗಿಸಿದ್ವಿ.
ಅದೇ ನೀವು ಅಂದ್ಕೊಂಡ ಹಾಗೆ ನಿಮ್ಮ ಅಂದರೆ ಅಮ್ಮನವರ ಲೀಲಾವತಿ ಅಮ್ಮನವರ ದೇಗುಲ ರೆಡಿ ಆಯಿತು. ಈಗ ಪ್ರಸಾದ ವಿನಿಯೋಗ ನಡೀತಾ ಇದೆ. ಸೇಮ್ ಇವಾಗ ದೇವಸ್ಥಾನಕ್ಕೆ ಎಷ್ಟು ಪ್ರಶಂಸೆ ಕೊಡ್ತಿದ್ದೀರಾ, ನಿಮ್ಮ ಅಮ್ಮನವ್ರನ್ನ ಇವಾಗ ಎಲ್ಲರೂ ಅಮ್ಮನವರಾಗಿ ಸ್ವೀಕರಿಸಿದ್ದೀವಿ. ಇವಾಗ ಎಲ್ಲರೂ ಬಂದು ದೇ ಒಂದು ದೇವಿ ರೂಪದಲ್ಲಿ ಎಲ್ಲರೂ ನೋಡ್ತಿರೋದು ಆ್ಯಕ್ಚುಲಿ ಲೀಲಾವತಿ ಅಮ್ಮನವ್ರನ್ನ.
ಖಂಡಿತ ಖಂಡಿತ
ಅಷ್ಟೇ ಎಲ್ಲರೂ ಬಂದು ಅವ್ರು ಭಾವುಕರಾಗೋದನ್ನ ನಾವು ಎಷ್ಟೊಂದು ಸನ್ನಿವೇಶ ಇವಾಗ ನೋಡ್ತಿದ್ದೀವಿ ಕೂಡ. ಅವ್ರನ್ನ ನೋಡ್ಬೇಕಾದ್ರೆ ಭಾವುಕರಾಗುವಂಥದ್ದು.
ಕಣ್ಣಲ್ಲಿ ನೀರಾಗಿ ಹೋಗ್ತಾರೆ ಪಾಪ ಅವ್ರಿಗೆ. ನೋಡಿ, ಕಲಾವಿದರನ್ನ ನಾನಾ ವೇಷಭೂಷಣಗಳಲ್ಲಿ ನೋಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಹೌದು, ತುಕಾರಾಮ್ ಅಂದರೆ ಅಣ್ಣವರೇ ತುಕಾರಾಮ್ನೇ ಆ ಭಾವನೆ ಬಂದ್ಬಿಡೋದು.
ಹ್ಮ್.
ಜೀಜಾಬಾಯಿ ಅಂದರೆ ಲೀಲಾವತಿಯವರೇ ಜೀಜಾಬಾಯಿ ಅವರು, ಅಯ್ಯೋ ಅವರೇ ಅವರು, ಅವರೇ ಅವರು.
ಹೌದು.
ಹಾಂ ಹಾಂ ರಾಮಾಚಾರಿಯವರು ಅಂದರೆ ವಿಷ್ಣುವರ್ಧನ್ ಅವರೇ ಖಂಡಿತ.
ಹ್ಮ್ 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 ಹ್ಮ್.
ಹಾಂ, ಅವ್ರ ತಾಯಿಯವರು ಅಂದರೆ ಇವರೇ, ಲೀಲಾವತಿಯವರೇ. ಹಾಗೆ ಭಾವನೆ ತುಂಬಿರ್ತದೆ. ಸೊ ಅಮ್ಮೂರ ಒಂದು ಹೇಗೆ ನಾವು ನಡತೆ ಅನ್ನುವಂಥದ್ದು ಹೇಳ್ತೀವಲ್ಲ, ಅದರಲ್ಲಿ ಅವರ ನಡತೆಯಲ್ಲಿಯೇ ತಾಯಿತನನ ಬೆಳೆಸ್ಕೊಂಡು ಬಂದಿರುವಂಥ ಒಂದು ನಡತೆ ಅದು.
ಹ್ಮ್. ಅದೇ ನಿಮಗೆ ಅನ್ಸಿದ್ ಯಾಕೆ ಸರ್ ದೇಗುಲ ಕಟ್ಟಬೇಕು, ಪ್ರಸಾದ ವಿನಿಯೋಗ ಮಾಡಬೇಕು ಯಾಕೆ ಅಂತ?
ಅಯ್ಯೋ ದೇವರು, ಹೌದೌದು. ಅವರು ಬಂದವ್ರನ್ನೆಲ್ಲ ಪಾಪ ಮನೇಲಿ ಫಸ್ಟ್ ಏನಿದೆ ಏನು ಮಾಡಿದ್ರಿ ಅಂತ ಕೇಳ್ಕೊಂಡು ಮಾತಾಡಿಸ್ತಾ ಕೂತ್ಕೊಂಡ್ಬಿಟ್ಟು ಈ ಕಡೆಯಿಂದ ಇದನ್ನು ಹಾಕ್ಬಿಟ್ಟು ಇದು ಹಾಕ್ಬಿಟ್ಟು ಒಂದು ಸಾಂಬಾರು ಒಂದು ಇದನ್ನು ಮಾಡಿಬಿಡು, ಮಾಂಸಾಹಾರಿ ತಿನ್ನೋರಿದ್ರೆ ಇವರು ಈ ಥರ ಮಾಡಿಬಿಡು, ಇಲ್ಲ ಹೋಟ್ಲಿಂದ ಒಳ್ಳೆ ತರಿಸ್ರಿ ಅಂತಂತ ತರಿಸಿ ಮಾಡಿಸಿ ಕೊಡೋರು ಪಾಪ ಅಮ್ಮ.
ಹ್ಮ್. ಹ್ಮ್ ಹ್ಮ್. ಹಾಂ ಹಾಂ.
ನನಗೇನು ಅನ್ನಿಸ್ತು, ಅಮ್ಮೋರು ಏನು ಅಂದ್ಕೊಂಡ್ರು ಅದು ನಿರಂತರವಾಗಿ ಯಾಕೆ ಆಗಬಾರ್ದು ಅನ್ನುವಂಥ ಒಂದು ಹಠ, ಹೆಚ್ಚು ಕಡಿಮೆ ಇದು ವೈರಾಗ್ಯ ಅಂತಲೇ ನೀವು ತಿಳ್ಕೊಂಬಿಡ್ರಿ.
ಹ್ಮ್ ಹ್ಮ್ ಹ್ಮ್.
ಎಲ್ಲರಿಗೂ ನಾವು ಕೊಟ್ಟು ತಿನ್ನಿಸ್ಬೇಕು, ತಿನ್ನಿಸಿ ಸಂತೋಷ ಪಡಬೇಕು.
ಹ್ಮ್ ಹ್ಮ್.
ಆರೋಗ್ಯ ಸರಿ ಇಲ್ದಿರೋರಿಗೆ ನಾವು ನಮ್ಮಿಂದ ಏನು ಸಾಧ್ಯ ನಾವು ಮಾಡಬೇಕು.
ಹ್ಮ್ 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 ಹ್ಮ್.
ಈಗ ನೀವು ನೋಡಿರ್ತೀರ, ಒಂದು ಹುಡುಗಿ ಪಾಪ ತಂದೆ ಕ್ಯಾನ್ಸರ್ ಪೇಷಂಟು, ಪಾಪ ಬಂದರು, ನಮ್ಮ ಕೈಲಿ ಆಗಿದ್ದು ನಾವು ಏನಾದರೂ ಮಾಡಬೇಕೀಗ.
ಹೌದು. ಹೌದು ಹೌದು. ಸಹಾಯ ಕೇಳಿ ಹೌದು.
ನಾನು ಪಾಪ ಈಗ ಪಪ್ಪಾಯ ಅಂತಂತ ಹೇಳ್ತಾರೆ, ಡೈರೆಕ್ಟಾಗಿ ಪಪ್ಪಾಯ ಎಲೆನ ಕ್ರಷ್ ಮಾಡಿ ಮಾಡ್ತಾರೆ, ಇಲ್ಲಾಂದರೆ ಕ್ಯಾರಿಪಿಲ್ ಅಂತ ಒಂದು ಮಾತ್ರೆ ಬರುತ್ತೆ,
ಪಪಾಯ ಎಲೆ ತಿನ್ಬೋದು. ಹ್ಮ್. ಹೌದು ಹೌದು.
ಕ್ಯಾರಿಪಿಲ್ ಸಿರಪ್ಪು ಬರುತ್ತೆ, ಅದು ಕೊಡ್ಬೋದು.
ಕಿವಿ ಫ್ರೂಟ್ಸ್ ಅಂತ.
ಹಾಂ, ಕಿವಿ ಫ್ರೂಟ್ಸ್ ಕೊಡ್ಬೋದು. ಹೇಮೋಗ್ಲೋಬಿನ್ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್.
ಸೊ ಹೇಮೋಗ್ಲೋಬಿನ್ ಕೌಂಟ್ಸು ಇನ್ಕ್ರೀಸ್ ಆಗೋಕ್ಕೆ ನಿಮಗೆ ಹೇಮಪ್ ಸಿ ಜೆಮ್ಸ್ ಅಂತ ಬರುತ್ತೆ, ಅದು ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಸ್ವೀಟಾಗಿರುತ್ತೆ, ಹೇಮಪ್ ಸಿರಪ್ ಅಂತ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅಯರ್ನ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಆಗಬೇಕು ಅಂದರೆ ಫೆರಿಯಮ್ ಎಕ್ಸ್ ಟಿ ಅಂತ ಬರುತ್ತೆ ಒಂದು ಟ್ಯಾಬ್ಲೆಟು, ಪ್ಯೂರ್ ಅಯರ್ನ್ ಅದು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಏನು ನಾವು ಇಂಟೇಕ್ ತೊಗೊಳಕ್ಕಾಗದೇ ಇರುವಂಥ ಪರಿಸ್ಥಿತಿನಲ್ಲಿ ನಾವು ಈ ಫೆರಿಕ್ ಆಕ್ಸೈಡು, ಆಮೇಲೆ ನಿಮಗೆ ಕೆಲವೆಲ್ಲ ಅದರಲ್ಲಿ ಕೀಮೋ ಇಂಜೆಕ್ಷನ್ಸಲ್ಲಿ ನಿಮಗೆ ಮೈಂಡ್ಗೆ ಎಫೆಕ್ಟ್ ಆಗ್ತದೆ, ಹಾಂ ಸೈಕಲಾಜಿಕಲ್ ಎಫೆಕ್ಟ್ ಆಗ್ತದೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ಅದೆಲ್ಲ ಇದಾಗದೇ ಇದ್ದಂಗೆ ಅವರಿಗೆ ಕೆಲವು ಒಳ್ಳೆ ಟ್ಯಾಬ್ಲೆಟ್, ಜಿಂಕು,
ಹ್ಮ್ ಹ್ಮ್.
Boron deficiency zinc tablets ಎಲ್ಲ one time one time one time ಮಾಡಿಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಕೆಲವೊಬ್ಬರಿಗೆ ನರಗಳದ್ದು ಸುಸ್ತು ಬಂದುಬಿಡ್ತದೆ, ನ್ಯೂರೋಬಿಯಾನ್ ಫೋರ್ಟ್ ಅದು ಮಾಡಿಕೊಡ್ಬೇಕು ಟ್ಯಾಬ್ಲೆಟ್ಸು.
ಹೌದು. ಹ್ಮ್ ಹ್ಮ್.
ಯಾವುದನ್ನು ಅವರು ಸ್ವೀಕ ಸ್ವೀಕರಿಸ್ತಾರೆ, ಕ್ಲೀನಾಗಿ ಸೇವಿಸ್ತಾರೆ ಅಂತ ನೋಡಿಬಿಟ್ಟು ಅವ್ರಿಗೆ ಆ ಥರ ಸಿರಪ್ ಬೇಕು, ಸಿರಪ್ ಇಲ್ಲಾಂದರೆ ಇದು ಪಕ್ಕದಲ್ಲಿ ಆ ಸಪ್ಲಿಮೆಂಟ್ಸ್ ಏನಿದೆಯಲ್ಲ ತಿನ್ನೋಕ್ಕಾಗಲ್ಲ, ವಾಮಿಟ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಹಾಗಾಗಿ ಅದನ್ನು ಮಾಡಲೇಬೇಕಾಗತ್ತೆ ಮನುಷ್ಯ.
ಅದು ಅಮ್ಮನವ್ರು ಏನು ಹೇಳ್ಕೊಟ್ರು ನೀವು ಅದನ್ನ ಮಾಡ್ಕೊಂಡು ಹೋಗ್ತಿದ್ದೀರ.
ನಮ್ಮ ಮನೇಲಿ ಅಮ್ಮವ್ರು ನೋಡ್ಕೊಂಡು ಅವ್ರಿಗೆ ಆಯಮ್ಮನಿಗೂ ಕ್ಯಾನ್ಸರ್ ಇತ್ತು, ಇಂಟೆಸ್ಟೈನ್ ಕ್ಯಾನ್ಸರ್.
ಹೌದು, ಹೇಳಿದ್ರು.
ಅಮ್ಮ ತೀರ್ಕೊಂಡು ಮೂರೇ ದಿನಕ್ಕೆ ಅವರು ತೀರ್ಕೊಂಡ್ರು ಪಾಪ.
ಹ್ಮ್ ಹ್ಮ್ ಹ್ಮ್.
ಹೌದೌದು, ಒಂದೊಂದು ಭಾರಿ ವಿಸ್ಮಯ ವಿಚಿತ್ರಗಳು ಮನೇಲಿ ನಡೆದೋಗ್ಬಿಟ್ರು.
ಹೌದು ಸರ್. ಅಂದ್ರೆ ಇವಾಗ ಲೀಲಾವತಿ ಅಮ್ಮವರು ಅವರು ಬೆಳೆದು ಬಂದಿದ್ದ ಹಾದಿನೇ ಅಷ್ಟು ಸುಗಮವಾಗಿರಲಿಲ್ಲ. ನೀವು ನೋಡ್ಕೊಂಡು ಬಂದಿದ್ದೀರಿ.
ಹೌದೌದು.
ಹೇಗಿತ್ತು ಅವರ ಹಾದಿ? ನೀವು ಅವ್ರ ಜೊತೆ ಬೆಳ್ಕೊಂಡು ಬಂದಂತಹ ಕಷ್ಟಗಳು ಮತ್ತು ಅವ್ರು ಯಾವ್ಯಾವ ರೀತಿ ಕನ್ಸು ಕಂಡಿದ್ರು ಮತ್ತು ನಿಮ್ಮ ಕನಸು ಅವ್ರ ಜೊತೆಗೆ ಹೇಗೆ ಜೋಡಣೆ ಆಯಿತು?
ನೋಡಿ, ನನಗೆ ಮ ನಾವು ಆ ಚಿಕ್ಕ ವಯಸ್ಸಲ್ಲಿ ಮಕ್ಕಳಿಗೆ ಏನಿರುತ್ತೆ ಅಂತಂದು ಹೇಳಿದ್ರೆ, ಏನೋ ಒಂದು ಆಟದ ಸಾಮಾನು ತಕ್ ತಗೊಡ್ಬೇಕು, ಬಟ್ಟೆ ಬರೆ ತಕ್ಕೊಡ್ಬೇಕು, ಇನ್ನೇನು ಈ ಮನೋರಂಜನೆ ಅನ್ನೋದು ಸಿನಿಮಾಗೆಲ್ಲ ಕರ್ಕೊಂಡು ಹೋಗ್ಬೇಕು, ಇಲ್ಲ ಬೀಚಿಗೆ ಕರ್ಕೊಂಡು ಎಕ್ಸಿಬಿಷನ್ ಕರ್ಕೊಂಡು ಹೋಗ್ಬೇಕು ಅಷ್ಟೇ ಇತ್ತು.
ಹ್ಮ್ ಹ್ಮ್.
ಅವಾಗೆಲ್ಲ ಮಾಲೆಲ್ಲ ಇರಲಿಲ್ಲ.
ಹ್ಮ್ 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 ಹ್ಮ್.
ಸೊ ಅವಾಗ ಅಮ್ಮವರು ಸ್ವಲ್ಪ ಜಾಸ್ತಿ ದುಡ್ಡು ಬರೋದಂದರೆ ನಮ್ಮ ವೀರಸ್ವಾಮಿಯವರ ಕಂಪ್ನಿ, ರವಿಚಂದ್ರನವ್ರ ತಂದೆಯವರ ಪಾಪ.
ಹಾಂ ಹಾಂ ಹಾಂ.
ಸೊ ಅವ್ರ ಕಂಪ್ನಿ ಬಂತಂದಾಗ ನಮಗೆ ಬಂಪರ್ ಹೊಡಿತು ಅಂತ ನಾವು ಸಂತೋಷ ಪಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್.
ಅಮ್ಮವರು ಒಂದಷ್ಟು ತೊಗೊಂಬಂದು ನನಗೆ ಪ ದಿವಾಳಿ ಟೈಮಲ್ಲಿ ಪಟಾಕಿಗಳಾಗಲಿ, ಬಟ್ಟೆಗಳಾಗಲಿ, ಆಟ ಸಾಮಾನು ಇದೆಲ್ಲ ಕೊಟ್ಟಾಗ ಸಂತೋಷ ಆಗ್ಬಿಡೋದು ನಮಗೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ನಾನು ಅಮ್ಮನಿಗೆ ದೇವ್ರು ಈ ಥರನೇ ಪಿಕ್ಚರ್ ಕೂಡ ನಂಗೆ ತುಂಬ ಆಟ ಸಾಮಾನು ತಗೊಳ್ಳಿ, ಆ ಏಜೇ ಹೇಗೆ ಹೋಗುತ್ತೆ ನಿಮಗೆ.
ಹ್ಮ್. ಹ್ಮ್ ಹ್ಮ್. ಹೌದು.
ಸೊ ಅದರಲ್ಲಿ ನಾವು ನೆನೆಸ್ಕೋಬೇಕಾಗಿರುವಂಥದ್ದು ನಿಜವಾಗ್ಲೂ ಕ ನೆನೆಸ್ಕೊಂಡ್ಬಿಟ್ರೆ ವೀರಸ್ವಾಮಿಯವರು, ರವಿಚಂದ್ರನವ್ರ ತಂದೆಯವರು ಪಾಪ ಸುಮಾರು ಚಿತ್ರಗಳು, ಸುಮಾರು ಜನ ಕಲಾವಿದರನ್ನ ಮುಂದೆ ತಂದು ಇವತ್ತು ತಾವು ಈ ನಾಗರಹಾವಿನಲ್ಲಿ ಅನೇಕ ಪಾತ್ರಗಳು, ಶಿವರಾಮಣ್ಣವ್ರು ಇವತ್ತಿಲ್ಲ ನಮ್ಮ ಜೊತೆಯಲ್ಲಿ, ಅದು ನನ್ನ ಸ್ಪೆಷಾಲಿಟಿ ಅಂತಂತ ಹೇಳ್ತಾರೆ ನೋಡ್ರಿ.
ಹ್ಮ್. ಹ್ಮ್ ಹ್ಮ್. <laughs>
ಅಯ್ಯಪ್ಪ ಏನ ಮೇರೆ ಸಪನಕ್ಕಿ ರಾಣಿ ಕಬ್ಬ ಆಯಾಗಿತ್ತು ತೂ ಅಂತಂತೇಳಿ ಪಡಾರಂತಲ್ಲ ಡಮಾರದ, ಹಾಂ ಅಲ್ಮೇಲೂ ಯಾರು ನೋಡಿದೆ ಅಂತ ಹೇಳಕ್ ಹೋಗ್ಬೇಡ, ಅಲ್ಮೇಲೂ ಹೌದಾಯ್ತಾ, ಮನೇಲಿ ಹೋದ್ರೆ ಚೆನ್ನಾಗಿ ಹೊಡೆದೆ ಅಂತ ನಾನು ಹೇಳು ಆಯ್ತಾ, ಯಾರು ನೋಡಿಲ್ಲ ತಾನೆ
ಕಬ್ಬಾಯಿ. <laughs>
ರೀ. ಇವತ್ತಿಗೂ ನಾನು ಹೇಳ್ತೀನಿ, ನಮ್ಮ ಡೈರೆಕ್ಟ್ರ್ ಪುಟ್ಟಣ್ಣ ಅವರಿಗೆ ಆ ಹಾಸ್ಯ ಹಾಸ್ಯ ಪ್ರಜ್ಞೆ ಎಷ್ಟು ಚೆನ್ನಾಗಿತ್ತು ಅನ್ನೋದಕ್ಕೆ ಅದು ಹಾಗೆ ಸೆಂಟಿಮೆಂಟಲ್ಲಿ ನೆಕ್ಸ್ಟ್ ರೇಂಜ್.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾಂ. ಹಾಂ.
ಅಯ್ಯಯ್ಯೋ ದೇವ್ರೆ, ಆ ಕತೆ ಹೇಳುವೆ ನನ್ನ ಕತೆ ಹೇಳುವೆನಲ್ಲಿ ಆ
ಹ್ಮ್. ಅಂದ್ರೆ ಅಮ್ಮ ಕೂತ್ಕೊಂಡು ನಿಮ್ ಜೊತೆ ಕತೆ ಹೇಳ್ತಿದ್ರ ನಮ್ಮ ಡೈರೆಕ್ಟರ್ ಜೊತೆ?
ಹಸುವಂತೆ ಹಸುವಂತೆ ನನ್ನ ಮಾರಿದರು ಅಂತ ಹೇಳಿ, ಅಪ್ಪ ದೇವ್ರೆ ಬರೆಯಕ್ಕೆ ಕೇಳ್ರಿ ಒಂದು ಸಾಹಿತ್ಯ ಜುಮ್ ಅಂತದಿದೆ ಅಲ್ಲ, ಒಬ್ಬರಿಂದ ಒಬ್ರಿಗೆ ಮಾರ್ಕೊಂಡು ಮಾರ್ಕೊಂಡು ಹೋಗುತ್ತಲ್ಲ, ಹಾಗೆ ನನ್ನನ್ನು ಮಾರಿದರು ಅಂತಂತ ಹೇಳೋದು ಕತೆ ಹೇಳುವ ಇಲ್ಲ, ನಿಂತ್ಕೋ ಅವಳ ಮೇಲೂ ಅಂತಂತೇಳಿ.
ಹ್ಮ್ ಹ್ಮ್. ಹ್ಮ್.
ಈ ವರ್ಡಿಂಗ್ಸು, ಈ ಸಾಹಿತ್ಯ ಕನ್ನಡಿಗರ ಹೃದಯದಿಂದ ಹೋಗಲ್ಲ ರೀ.
ಹ್ಮ್ ಹ್ಮ್.